ಈಗೆಲ್ಲ ನಾವು ನೀರು ಕುಡಿತಾ ಇದ್ದೀವಿ, ಎದ್ರಾಗ? ಪ್ಲಾಸ್ಟಿಕ್ ಬಾಟಲ್ಗಳೆಲ್ಲ ಪ್ಲಾಸ್ಟಿಕ್. ಎಲ್ಲಿ ಹೋಗ್ತೀವಿ ಎಲ್ಲ ಕಡೆ ಪ್ಲಾಸ್ಟಿಕ್. ಅದು ಸ್ಟೀಲಿಂದೆಲ್ಲ ಹೋಯ್ತದು ಕಾಲ. ಈಗ ಬರೀ ಪ್ಲಾಸ್ಟಿಕ್ದಾಗೆ ನೀರು ಕುಡಿತಾ ಇದ್ದೀವಿ. ನೀವು ಇಲ್ಲಿ ಕೆಳಗಡೆ ಹೋಗ್ರಿ, ಮಣ್ಣಿಂದೆಲ್ಲ ಲೋಟಗಳವ, ಗ್ಲಾಸ್ಗಳವ, ತಂಬಿಗೆ ಅದಾವ, ಮಣ್ಣಿನ ಬಾಟಲ್ ಅದಾವ, ಮಣ್ಣಿನ ಪಾತ್ರೆ ಅದಾವ, ಹೌದಿಲ್ಲ? ಈಗ ಬೇಸಿಗೆ ಅಂತೇಳಿ ನಾವು ನೀರು ಫ್ರಿಜ್ನಾಗಿಂದ ಕುಡಿತೀವಿ. ಗಡಿಗೆ ಒಳಗಿನ, ಮಣ್ಣಿನ ಗಡಿಗೆ ಒಳಗಿಂದ ನೀರನ್ನ ನಾವು ಕುಡ್ದೇವು ಅಂದ್ರೆ ನಮ್ಮ ಆರೋಗ್ಯ ಬಹಳ ಚೆನ್ನಾಗಿರುತ್ತೆ. ಹಿಂದಿ ಒಳಗೆ ಒಂದು ಗಾದೆ ಮಾತದ, ನಿಮ್ಗೆ ಹೇಳ್ತೀನಿ, ನೀವು ಅಂದ್ ನನ್ಗೆ. जैसा अन्न वैसा मन, जैसी पानी वैसी वाणी. ಇದರ ಅರ್ಥ ಏನಪ್ಪಾ ಅಂದ್ರೆ, ನಾವು ಉಣ್ಣುವಂತಹ ಆಹಾರ ಏನದಲ್ಲ, ಅದು ಏನ್ ತಿಂತೀವಿ ಅದ್ರ ಪ್ರಕಾರ ನಮ್ಮ ಮನಸ್ಸಿರುತ್ತೆ. ಜೈಸಾ ಅನ್, ಅನ್ನ ಅಂದ್ರೇನು? ಅನ್ನ. ನಾವು ಸೇವಿಸುವ ಆಹಾರ, ನಾವು ಯಾವ ಆಹಾರವನ್ನ ತಗೊಳ್ತೀವಿ, ಸೇವಿಸ್ತೀವಿ, ನಮ್ಮ ಮನಸ್ಸು ಅದೇ ರೀತಿ ಆಗ್ತದೆ. ನಾನು ಪಿಜ್ಜಾ ಬರ್ಗರ್ ತಿಂದಂದ್ರೆ ನನ್ನ ಮನಸ್ಸು ಪಿಜ್ಜಾ ಬರ್ಗರೇ ಆಗ್ತದೆ. ನಾನು ಹಳಸಿದ್ದು ಬೇಕರಿ ಒಳಗ ಏನು ಆ ಪಫ್ ಈ ಪಫ್ ತಿಂದಂದ್ರೆ ಇಲ್ಲೂ ಪಫ್ ಆಗ್ತದೆ. ನಮ್ಮ ಆಯಿ ಮುತ್ತೆ ಏನ್ ಮಾಡ್ತಿದ್ರು? ಯಾವಾರ ಪಫ್ ತಿಂತಿದ್ರೇನು? ನಮ್ಮ ಆಯಿ ಮುತ್ತೆ, ಅವ್ರ ಆಯಿ ಮುತ್ತೆ, ಇವತ್ತು ಬಸವ ಜಯಂತಿ ಅದ, ಬಸವಣ್ಣ ಯಾವ್ದಾರ ಏನಾರ ಪಫ್ ತಿಂದನೇನು? ಕೇಕ್ ತಿಂದ ಬಸವಣ್ಣ? ಇಲ್ಲಲ್ಲ, ಯಾವ್ದು ತಿಂದಿಲ್ಲ. ಅದಕ್ಕೆ ಅನ್ನ ನಾವು ಏನ್ ತಿಂತೀವಲ್ಲ ಅದು ಬಹಳ ಇಂಪಾರ್ಟೆಂಟ್. ಅದು ನೋಡ್ರಿ, ಈಗೇನು ಕಮ್ಮಾರರು ಮತ್ತು ಕುಂಬಾರರು ಎಷ್ಟು ಇಂಪಾರ್ಟೆಂಟ್ ಅದಾರ ನಮ್ಗ. ಈಗೆಲ್ಲ ಎಲ್ಲಿ ಸಿಗಲ್ಲ ಅವ್ರು, ಕೆಲ್ಸನೇ ಇಲ್ಲ ಅವ್ರಿಗೆ. ನಾವೇನ್ ಮಾಡ್ತಾ ಇದೀವಿ? ಪ್ಲಾಸ್ಟಿಕ್ ಬಾಟಲ್ನಾಗ, ಫ್ರಿಜ್ನಾಗ ನೀರ್ ಕುಡಿತಾ ಇದೀವಿ, ಬೇರೆ ಬೇರೆ ಪಾತ್ರೆ ಒಳಗೆ ಅಡಿಗೆ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ಸಾಮಗ್ರಿಗಳನ್ನ ಬಳಸ್ತಾ ಇದ್ದೀವಿ. ನಮ್ಮ ಆಹಾರ ಶೈಲಿ, ಜೀವನ ಶೈಲಿ ಎಲ್ಲ ಬದಲಾವಣೆ ಆಗ್ಯದ. ಅದಕ್ಕಾಗಿ ಮಣ್ಣಿನಿಂದ ಕುಂಬಾರ ಮಣ್ಣಿನಿಂದ ಅನೇಕ ಸಾಮಗ್ರಿಗಳನ್ನ ತಯಾರು ಮಾಡ್ತಾರೆ. ಸೊ ಕುಂಬಾರ ಅಂದ್ರೆ ಯಾರು? ನಾ ಮತ್ತೆ ಲಾಸ್ಟಿಗೆ ಇನ್ನೊಂದ್ಸಲ ಕ್ವಶನ್ ಕೇಳ್ತೀನಿ ಎಲ್ಲರಿಗೆ. ಕೊನೆಗೆ ಕುಂಬಾರ ಅಂದ್ರೆ ಯಾರು? ಮಣ್ಣಿನಿಂದ ಸಾಮಗ್ರಿಗಳನ್ನ ತಯಾರು ಮಾಡುವನು. ಗಡಿಗೆನೇ ಇರಬಹುದು, ಲೋಟನೇ ಇರಬಹುದು, ತಂಬಿಗೆನೇ ಇರಬಹುದು, ಪ್ಲೇಟ್ ಇರಬಹುದು, ಪಾತ್ರೆ ಇರಬಹುದು, ಗಡಿಗೆ, ದೊಡ್ಡ ಗಡಿಗೆ ಇರ್ಬೋದು. ಸೊ ಮಣ್ಣಿನಿಂದ ಸಾಮಗ್ರಿ ಮಾಡುವವರನ್ನ ಕುಂಬಾರ ಅಂತೀವಿ. ಕುಂಬಾರ, ಈಗ ನಾವು ಕುಡಿಯೋಕ್ ನೀರು ಫ್ರಿಜ್ನಾಗಿಂದ ಕುಡಿತಾ ಇದೀವಲ್ಲ ನಾವೆಲ್ಲರೂ, ಫ್ರಿಜ್ನಾಗಿಂದ ನೀರು ಕುಡಿಲೇಬಾರ್ದು. ನಮ್ಮ ಮನೆಯಲ್ಲಿ 13 ವರ್ಷದ ಹಿಂದ ಫ್ರಿಜ್ ಇತ್ತು, ಈಗಲೂ ಅದ.
ಆವಾಗ ತಂದು ಬರೇ 1.5 ವರ್ಷ ಆಗಿತ್ತು. ಹೊಸದಾಗಿ ಒಂದು ಫ್ರಿಡ್ಜ್ ತಂದಿದ್ರು, ತಂದು 1.5 ವರ್ಷ ಆಗಿತ್ತು. ನಮ್ಮ ಅಣ್ಣಗೂ ಗೊತ್ತಾಯ್ತು ಅದ್ರೊಳಗಿಂದ ನೀರು ಕುಡಿಬಾರ್ದು ಅಂತ ಹೇಳಿ. ಯಾಕೆ ಕುಡಿಬಾರ್ದು ಅಂದ್ರೆ ಮನೆಯಲ್ಲಿ ಫ್ರಿಡ್ಜ್ ಇದ್ರೆ 14 ಗ್ಯಾಸಸ್ ಬಿಡ್ತಾವ ಅದು ಫ್ರಿಡ್ಜ್. ಎಷ್ಟು? ಮತ್ತೆ ಆಮೇಲೆ ಲಾಸ್ಟಿಗೆ ಕೇಳ್ತೀನಿ ನಾನು, ನಿನ್ನ ಹೆಸರೇನು? ಸಾನ್ವಿ. ಲಾಸ್ಟಿಗೆ ಕೊನೆ ಕೇಳ್ತೀನಿ, ಎಷ್ಟು ಗ್ಯಾಸಸ್ ಫ್ರಿಡ್ಜ್ನಿಂದ ಹೊರಗೆ ಬರ್ತದೆ ಅಂತ ಹೇಳ್ಬೇಕು. ಮನೆಯಲ್ಲಿ ಫ್ರಿಡ್ಜ್ ಚಾಲೂ ಮಾಡ್ತೀವಲ್ಲ, ಕಂಟಿನ್ಯೂಸ್ಲಿ ಗ್ಯಾಸ್ ಅನ್ನ ಬಿಡ್ತಾ ಇರ್ತದೆ ಅದ್ರೊಳಗಡೆಯಿಂದ, ಆ ಮಷೀನ್ ಇಂದ. ಎಷ್ಟು ಗ್ಯಾಸಸ್ ಬರ್ತಾವ? 14, 14 ಗ್ಯಾಸಸ್ ಬರ್ತವೆ. ಆ ಗ್ಯಾಸ್ ಏನ್ ಬರ್ತಾವ ಅವೆಲ್ಲ ನಾವು ಉಸಿರಾಡ್ತಾ ಇರ್ತೀವಿ, ನಾವೆಲ್ಲ ಅದನ್ನ ತಗೋತಾ ಇರ್ತೀವಿ, ನಮ್ಮ ಶರೀರದೊಳಗೆ ಹೋಗ್ತಾ ಇರ್ತದ ಅದು. ಅದು ನಮ್ಮ ಅಣ್ಣಗೆ ಗೊತ್ತಾಯ್ತು. ಅದಕ್ಕೆ ಆ ಫ್ರಿಡ್ಜ್ ಅನ್ನ ನಾವು ಬಳಸೋದು ಬೇಡ ಅಂದ ನಾವು. ಮತ್ತೆ ಏನ್ ಮಾಡೋಣ ಅಂತ ನಮ್ಮಮ್ಮ ಅಂದ್ರೆ ಅದನ್ನ ಮಾರ್ಬಿಡು ಅಂತ ಹೇಳಿ. ನಮ್ಮ ಅಣ್ಣ ಅಂದ, ಈಗ ಯಾರಿಗೆ ಕೊಡ್ತೀವಿ ಅವ್ರ ಮನೆಗೂ ಗ್ಯಾಸ್ ಬರ್ತದ, ಅದಕ್ಕೆ ಬೇಡ ಬೇಡ, ಯಾರಿಗೆ ಕೊಡೋದು ಬೇಡ, ನಾವು ಬಳಸೋದು ಬೇಡ ಅಂತೇಳಿ ಆ ಫ್ರಿಡ್ಜ್ ಅನ್ನ ಬಂದ್ ಮಾಡ್ಬಿಟ್ಟಿ. ಬಟನ್ ಬಂದ್, ಬಟನ್ ಬಂದ್, ಅದ್ರೊಳಗೆಲ್ಲ ಬಟ್ಟೆ ಇಟ್ಬಿಟ್ಟಿವಿ ನಾವೀಗ. ಫ್ರಿಡ್ಜ್ ಏನಾಗ್ಬಿಟ್ಟಿದೆ ನಮ್ಮ ಮನೆ ಅಲ್ಮೇರ ಆಗ್ಬಿಟ್ಟು. ಫ್ರಿಡ್ಜ್ ಅದ, ನೀವು ನಮ್ಮ ಮನೆಗೆ ಬಂದ್ರಲ್ಲ, ಫ್ರಿಡ್ಜ್ ತೆಗೆದು ನೋಡಿದ್ರ ಅಲ್ಲಿ ಚಾಕ್ಲೇಟ್ ಸಿಗಲ್ಲ, ಐಸ್ ಕ್ರೀಮ್ ಸಿಗಲ್ಲ, ಐಸ್ ಸಿಗಲ್ಲ, ನೀರು ಸಿಗಲ್ಲ, ತರಕಾರಿ, ಮೊಸರು, ಅನ್ನ, ಬೇಳೆ ಏನು ಸಿಗಲ್ಲ, ಬರೀ ಬಟ್ಟೆ ಇಟ್ಟಿವಿ ನಾವು ಒಳಗ. ಈಗ ನೀವ್ ಏನ್ ಮಾಡ್ಬೇಕನ್ನೋದು ಹೇಳಿ ನಾನು ನಾಳೆ ಹೋದ್ಮ್ಯಾಗ. ಫ್ರಿಡ್ಜ್ ಒಳಗಿನ ನೀರನ್ನ ಕುಡಿಬಾರ್ದು, ಆಹಾರವನ್ನ ಸೇವಿಸಬಾರ್ದು. ಅದಕ್ಕೆ ನಮ್ಮ ದೇಶದಲ್ಲಿ ಕುಂಬಾರರಿದ್ದರು, ಅವರು ಮಣ್ಣಿನಿಂದ ಪಾತ್ರೆಗಳನ್ನ ಮಾಡ್ತಿದ್ರು, ಗಡಿಗೆ ಮಾಡ್ತಿದ್ರು, ಗ್ಲಾಸ್ ಮಾಡ್ತಿದ್ರು. ನಮ್ಮ ಮನೆಯೊಳಗ ಮಣ್ಣಿಂದೊಂದು ಬೊಗಣಿ ಅದ, ಆ ಮಣ್ಣಿನ ಬೊಗಣಿ ಒಳಗ ಮೊಸರು ಮಾಡ್ತಾರ. ಫ್ರಿಜ್ಜರ ಇಲ್ಲ, ನಿಮ್ಗೆ ಹೇಳಿನಲ್ಲ ಈಗ ಸದ್ಯ. ಇಲ್ಲಿ ನಿಂತಾರಲ್ಲ ಅವರು, ಪ್ರಭು ಮಾಮ ನಿಂತಾರಲ್ಲ, ಅವ್ರ ಮನೆಯೊಳಗಿಂದ ಫ್ರಿಡ್ಜ್ ಅನ್ನ ನಮಗ್ ಕೊಟ್ಟಾರ ಅವ್ರು. ಅವ್ರ ಮನೆಯೊಳಗೂ ಫ್ರಿಡ್ಜ್ ಇಲ್ಲ, ಗೋಶಾಲೆಗೆ ನಮಗ್ ಕೊಟ್ಟಾರ. ಯಾಕೆ ಕೊಟ್ಟಾರ ಗೊತ್ತದ? ಅಲ್ಲಿ ಗೋಶಾಲೆ ಒಳಗ ಗೋವುಗಳಿಗೆ ನಾವು ಇಂಜೆಕ್ಷನ್ ಔಷಧಿ ಕೊಡ್ಬೇಕಲ್ಲ, ಆ ಔಷಧಿಗಳನ್ನ ಫ್ರಿಡ್ಜ್ ಒಳಗೆ ಇಡ್ಬೇಕಾಗ್ತದೆ. ಅದು ಗೋಶಾಲೆ ಕೊಟ್ಟಾರ ಅವ್ರು. ನಮ್ಮ ಮನೆಗೂ ಬೇಡ ಅಂತೇಳಿ. ಅವ್ರ ಮನೆಯೊಳಗೂ ಫ್ರಿಡ್ಜ್ ಇಲ್ಲ, ನಮ್ಮ ಮನೆಯೊಳಗೂ ಫ್ರಿಡ್ಜ್ ಇಲ್ಲ. ನಿಮ್ ಮನೆಯೊಳಗ? ಸೊ ಮಣ್ಣಿನ ಪಾತ್ರೆ ಒಳಗ ನಾವು ಮೊಸರನ್ನ ಮಾಡ್ತೀವಿ ನಮ್ಮ ಮನೇಲಿ, ಇಲ್ಲೇ ಕಲಬುರಗಿ ಒಳಗೆ ಅದ ನಮ್ಮ ಮನೆ. ಮಣ್ಣಿನ ಪಾತ್ರೆ ಒಳಗ ಅನ್ನ ಮಾಡ್ತೀವಿ, ಗ್ಯಾಸ್ ಮೇಲೇನೆ ಅನ್ನ. ನಮ್ಮ ಮನೆಯೊಳಗ ಗ್ಯಾಸ್ ಮೇಲೇನೆ ಅಡಿಗೆ ಮಾಡ್ತೀವಿ. ಆದ್ರೆ ಸ್ಟೀಲಿನ ಪಾತ್ರೆ ಬಳಸಲ್ಲ, ಸ್ಟೀಲಿನ ಬೊಗಣಿ ಇಲ್ಲ ನಮ್ಮ ಮನೇಲ. ಏನದ? ಮಣ್ಣಿನ ಬೊಗಣಿ. ಇಲ್ಲಿ ಕೆಳಗವ ನೋಡ್ರಿ, ಇಲ್ಲಿ ಕೆಳಗವ, ಅಲ್ಲಿ ಅಪ್ಪನ ಗುಡಿ ಬಲ್ಲಿ ಮಾರ್ತಾರ, ಮಾರ್ಕೆಟ್ ಒಳಗ್ ಮಾರ್ತಾರ, ಅಲ್ಲಿ ಆಳಂದ್ ಕಾಲನಿ ಒಳಗ್ ಮಾರ್ತಾರ, ಇಲ್ಲಿ ಕಲಬುರಗಿ ಒಳಗ್ ಬಹಳ ಕಡೆ ಮಣ್ಣಿಂದ ತಯಾರಾಗಿರುವಂತ ಪಾತ್ರೆಗಳು, ಸಾಮಗ್ರಿಗಳೆಲ್ಲ ಮಾರ್ತಾರೆ. ಸೊ ಮಣ್ಣಿನೊಳಗ ನಾವು ಅಡಿಗೆ ಮಾಡಿ ಅಥವಾ ಮೊಸರು ಮಾಡಿ ಅದ್ರೊಳಗೆ ಇಟ್ಟು ನಾವ್ ಏನಾದ್ರೂ ಸೇವಿಸ್ದೀವಿ ಅಂದ್ರ ನಮ್ಮ ಆರೋಗ್ಯ ಬಹಳ ಚೆನ್ನಾಗಿರುತ್ತೆ, ನಮ್ಗೆ ರೋಗನೇ ಬರಲ್ಲ.
ಗೊತ್ತಾಯ್ತಾ? ಒಂದಿಲ್ಲಿ ಉದಾಹರಣೆ ಹೇಳ್ತೀನಿ. ರಾಜೀವ್ ದೀಕ್ಷಿತ್ ಅಂತ ಹೇಳಿ ಇದ್ರು ಒಬ್ರು, ಅವ್ರ ಫೋಟೋ ಇಲ್ಲಿ ಹೊರಗಡೆ ಅದ. ಅವ್ರ ಅಜ್ಜಿ ತೀರ್ಕೊಂಡ್ರು. ರಾಜೀವ್ ದೀಕ್ಷಿತ್ ಅಂತ ಹೇಳಿ ಒಬ್ರು ಇದ್ರು, ಅವ್ರ ಅಜ್ಜಿ ತೀರ್ಕೊಂಡ್ರು. ತೀರ್ಕೊಂಡ್ಮ್ಯಾಗ ಅವ್ರಿಗೇನದ ಅಂತ್ಯಕ್ರಿಯೆ ಮಾಡುದು, ಅಂತಿಮ ಸಂಸ್ಕಾರ. ಅವ್ರು ಶವ ದಹನ ಮಾಡ್ತಾರ. ಅಂದ್ರೆ ಬಾಡಿ ಏನ್ ಮಾಡ್ತಿದ್ರು, ಮಾಡಿದ್ರು ಅವರು ದಹನ, ಸುಟ್ಟಿದ್ರು. ಸುಟ್ಟ ಮೇಲೆ ಮರುದಿನ ಅವೆಲ್ಲ ಅಸ್ಥಿ ಅಂತೀವಿ ನಾವು, ಬೋನ್ಸ್ ಎಲ್ಲ ಕಲೆಕ್ಟ್ ಮಾಡ್ಲಕ್ಕ ಹೋಗ್ತಾರ ಅವ್ರು ಮರುದಿನ. ಆ ಬೋನ್ಸ್ ಎಲ್ಲ ತಗೊಳ್ಳೋವಾಗ ಆ ಅಜ್ಜಿದು ಒಂದು ಹಲ್ ಸಿಗ್ತದೆ. ಅವ್ರ ಅಜ್ಜಿ ತೀರ್ಕೊಂಡಿದ್ದಾಳಲ್ಲ, ಆ ಅಜ್ಜಿದು ಒಂದು ಹಲ್ ಸಿಗ್ತದೆ. ಆ ಹಲ್ ನೋಡ್ತಾರ ಅವ್ರು, ಹಲ್ ಪಕ್ಕಕ್ಕೆ ಇಡ್ತಾರೆ. ಮತ್ತೊಂದು ಹಲ್ ಸಿಗ್ತದೆ, ಮತ್ ಪಕ್ಕಕ್ಕೆ ಇಡ್ತಾರೆ. ಹಿಂಗೆ ಬಹಳ ಹಲ್ಲುಗಳು ಸಿಗ್ತಾವ ಅಜ್ಜಿದು, ಎಲುಬುಗಳಲ್ಲದೆ ಹಲ್ಲುನು ಸಿಗ್ತಾವ. ಅವು ಅಷ್ಟು ಹಲ್ಲುಗಳು ಒಂದ್ ಕಡೆ ಒಂದ್ ಸೈಡಿಗೆ ಇಡ್ತಾರ ಅವ್ರು, ರಾಜೀವ್ ಭಾಯ್. ಆಮೇಲೆ ಅವರಿಗೆ ಏನ್ ಅನಿಸ್ತದ, ನೋಡಮ್ಮ ಅಜ್ಜಿ ಜೀವಂತ ಇರೋ ತನಕ ಎಷ್ಟು ಹಲ್ಲಿದ್ದಿರ್ಬೇಕು ಅಂತೇಳಿ ಅವರಿಗೆ ತಲೆ ಒಳಗೆ ಒಂದು ಪ್ರಶ್ನೆ ಬರ್ತದೆ. ಅವು ಎಣಿಸ್ತಾರ, ಕೌಂಟ್ ಮಾಡ್ತಾರೆ, 1, 2, 3, 4, 93 ವಯಸ್ಸು ರಾಜೀವ್ ಭಾಯ್ ಅವ್ರ ಅಜ್ಜಿ ಬದುಕಿದಳು. ಎಷ್ಟು ವರ್ಷ? 93 ವರ್ಷ ರಾಜೀವ್ ಭಾಯ್ ಅವ್ರ ಅಜ್ಜಿ ಬದುಕಿದಳು. ಆ ಆಯಿ ಹಲ್ ಬಾಯಿಯೊಳಗ 32ಕ್ಕೆ 32 ಹಲ್ಲಿದ್ದು. ಎಷ್ಟು ಹಲ್ಲಿದ್ದು ಅಜ್ಜಿದು? ಒಂದೇ ಒಂದು ಹಲ್ಲು ಬಿದ್ದಿರ್ಲಿಲ್ಲ ಅಜ್ಜಿ. ಯಾಕೆ ಬಿದ್ದಿರಲಿಲ್ಲ ಗೊತ್ತದ? ಅವರೆಲ್ಲ ಮಣ್ಣಿನ ಮಡಿಕೆ ಒಳಗ ಅಡಿಗೆ ಮಾಡಿ ಊಟ ಮಾಡ್ತಿದ್ರು. ಗೊತ್ತಾಯ್ತಾ? ಫ್ರಿಜ್ನಾಗಿನ ನೀರು ಕುಡಿತಾ ಇರ್ಲಿಲ್ಲ, ಪ್ಲಾಸ್ಟಿಕ್ ಬಾಟಲ್ನಾಗಿನ ನೀರು ಕುಡಿತಾ ಇರ್ಲಿಲ್ಲ. ಮಣ್ಣಿನ ಸಾಮಗ್ರಿಗಳು, ಕಬ್ಬಿಣದ ಸಾಮಗ್ರಿಗಳು ಅಂದ್ರ ಎಷ್ಟು ಶ್ರೇಷ್ಠವಾದ ಕೆಲಸ ಯಾವುದು? ಕುಂಬಾರ. ಕುಂಬಾರ ಏನ್ ಮಾಡ್ತಾನ? ಮಣ್ಣಿನಿಂದ ಅನೇಕ ಸಾಮಾನುಗಳನ್ನ ಮಾಡ್ತಾನ. ನಾವು ಗಣಪತಿ ಹಬ್ಬ ಆಚರಣೆ ಮಾಡ್ತೀವಿ. ಎದ್ರಿಂದ ಮಾಡ್ತಾರ ಗಣಪತಿ? ಮಣ್ಣಿಂದ ಮಾಡ್ತಾರ. ಮಣ್ಣಿನಿಂದ ಸಾವಿರಾರು ವರ್ಷದಲ್ಲಿ ನಾವು ಇಲ್ಲಿ ಮಾಡ್ತಾ ಬಂದೀವಿ. ಆದ್ರೆ ಈಗ ಸದ್ಯ POP ಅಂತೇಳಿ ಬಂದದ. ಒಂದು ಸಿಮೆಂಟ್ ತರ ಕೆಮಿಕಲ್ ಒಂದು ಮಟೀರಿಯಲ್ ಅದ. ಅವಕ್ಕೆಲ್ಲ ಬಣ್ಣ ಬಣ್ಣ ಕೊಟ್ಟು ಗಣಪತಿಗೆ ಭಾರಿ ಅಟ್ರಾಕ್ಟಿವ್ ಮಾಡ್ತಾರಲ್ಲ, ಅದು ಮಣ್ಣಿನಿಂದ ಆಗಿದ್ದಲ್ಲ, ಅದು POP. ಅದನ್ನ ನೀರೊಳಗೆ ಮುಳುಗಿಸ್ತೀವಿ ಅಂದ್ರೆ ಎಷ್ಟೋ ಕಣ್ಣಿಗೆ ಕಾಣ್ಲಾರ್ದಂತ ಸೂಕ್ಷ್ಮ ಜೀವಿಗಳು ಸತ್ ಹೋಗ್ತಾವ, ನೀರು ಹಾಳಾಗ್ತದ, ನಮ್ಮ ಮಣ್ಣು ಹಾಳಾಗ್ತದ. ಎಷ್ಟೋ ಪ್ರಾಣಿಗಳು ಸಣ್ಣ ಸಣ್ಣ ನಮ್ ಕಣ್ಣಿಗೆ ಕಾಣಲ್ಲ ಅಂತ ಪ್ರಾಣಿಗಳೆಲ್ಲ ಸತ್ತು ಹೋಗ್ತಾವ. ಅದಕ್ಕಾಗಿ ನಾವು POP ಇಂದ ಬಳಸಿದಂತ ಗಣಪತಿಯನ್ನ ಮನೆಯಲ್ಲಿ ಕೂಡಿಸ್ಬಾರ್ದು. ಯಾವ ಗಣಪತಿ ಕೂಡಿಸ್ಬೇಕು ನಮ್ಮ ಮನೇಲಿ? ಮಣ್ಣಿನಿಂದ ಮಾಡಿದ ಗಣಪತಿಯನ್ನ ಕೂಡಿಸ್ಬೇಕು. ಮಣ್ಣು ಈ ದೇಶದ, ಭಾರತ ದೇಶದ ಮಣ್ಣು ಎಷ್ಟು ಶ್ರೇಷ್ಠ ಅದ ಅಂದ್ರ, ಈ ದೇಶದ ಮಣ್ಣಿಗಾಗಿ ಅನೇಕ ಮಹಾಪುರುಷರು ತಮ್ಮ ಜೀವನವನ್ನ ತ್ಯಾಗ ಮಾಡ್ಯಾರ.